ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Laxminagaraj ಅಂತ. ಇವತ್ತು ನಾನು ಡೆಲಿವರಿ ಟಿಪ್ಸ್ ಹೇಳ್ತೀನಿ ಅಂತ ಅಂದ್ಕೊಂಡಿದ್ನಲ್ಲ, ಅದು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ನಂದು ಎರಡೂ ಡೆಲಿವರಿನೂ ನಾರ್ಮಲೇ ಆಗಿದೆ. ಇದಕ್ಕೆ ಫಸ್ಟ್ ನಾನು ಮುಖ್ಯವಾದ ಕಾರಣ ಏನಪ್ಪ ಅಂದರೆ, ನಾನು ಪ್ರತಿಯೊಂದು ಕೆಲಸನೂ ಮನೇಲಿ ನಾನೊಬ್ಬಳೇ ಮಾಡ್ತಾಯಿದ್ದೆ. ಅಂದರೆ ಅತ್ತೆ ಇಲ್ಲ, ನಾನು ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಇಷ್ಟು ಜನ ಇದ್ವಿ. ಪ್ರತಿಯೊಂದು ಕೆಲಸ ನಾನೇ ಮಾಡ್ತಾಯಿದ್ದೆ. ಏನಪ್ಪ ಅಂದರೆ ರೊಟ್ಟಿ ಮಾಡೋದು, ಅಡುಗೆ ಮಾಡೋದು, ಬಟ್ಟೆ ತೊಳೆಯೋದು, ಈ ರೀತಿ ಪ್ರತಿಯೊಂದು ಕೆಲಸನೂ ಮಾಡ್ತಿದ್ದೆ. ಈ ರೀತಿ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ಎಕ್ಸಸೈಸ್ ಬೇಡ. ಒಬ್ಬೊಬ್ರಿಗೆ ಎಕ್ಸಸೈಸ್ ಮಾಡ್ತಾರೆ, ಈ ರೀತಿ ಮನೇಲಿ ಕೆಲಸ ಮಾಡೋದ್ರಿಂದ ಎಕ್ಸಸೈಸ್ ಬೇಡ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದಂದರೆ, ನಾನು 1 ಮಂತಿಂದ 9 ಮಂತ್ವರೆಗೂ ಬೆಡ್ ಮೇಲೆ ಮಲಗಿದ್ದೇ ಇಲ್ಲ. ನಾನು ನೆಲದ ಮೇಲೆ ಮಲಗಿದ್ದೆ. ಅಂದರೆ ಚಾಪೆ ಹಾಸ್ಕೊಂಡು ನೆಲದ ಮೇಲೆ ಮಲಗೋದು. ನನಗೆ ಈ ರೀತಿ ಡಾಕ್ಟರ್ ಸಜೆಸ್ಟ್ ಮಾಡಿದರು. ಈ ರೀತಿ ಮಲಗೋದ್ರಿಂದನೂ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಕುತ್ಕೊಳೋದು ಏಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದನ್ನು ಬಿಟ್ಟರೆ ನಮಗೆ ಡೆಲಿವರಿ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಅಂತ ಹೇಳ್ತೀನಿ ನಾನು. ಆ ಟೈಮಲ್ಲಿ ನಮಗೆ ಇವಾಗ ಈ ರೀತಿ ಮಲಗೋದ್ರಿಂದ ಇವಾಗ ಆಗೋ ನೋವು ನಮಗೆ ಡೆಲಿವರಿ ಟೈಮಲ್ಲಿ ನೋವು ಕಡಿಮೆ ಆಗುತ್ತೆ, ಇಷ್ಟು ಹೇಳೋಕ್ಕೆ ಸಾಧ್ಯ. ಇನ್ನೊಂದು ಏನಪ್ಪ ಅಂದರೆ, ಊಟ ಮಾಡಬೇಕಾದ್ರೆ ಮನೆ ಕೆಲಸ ಏನಾದರೂ ತರಕಾರಿ ಹೆಚ್ಚೋದು, ಹೂ ಕಟ್ಟೋದು, ಬೇರೆ ಏನಾದರೂ ಕೆಲಸ ಇತ್ತಂದರೆ ನೆಲದ ಮೇಲೆ ಕುತ್ಕೊಂಡು ಮಾಡಿ, ಅದು ಕೂಡ ಒಂಥರ ಎಕ್ಸಸೈಸ್ ಮಾಡ್ದಂಗೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಏನಂದರೆ, ಟೀ ಕಾಫಿನ ಆದಷ್ಟು ಅವಾಯ್ಡ್ ಮಾಡಬೇಕು. ಅಂದರೆ ಟೀ ಕುಡಿಯೋದ್ರಿಂದ ಒಬ್ಬೊಬ್ಬರಿಗೆ ಶುಗರ್ ಬಂದುಬಿಡತ್ತೆ, ಸ್ವೀಟ್ ಜಾಸ್ತಿ ಕುಡಿತಾ ಇರ್ತಾರೆ ಒಬ್ಬೊಬ್ಬರು, ಸ್ವೀಟ್ ತಿನ್ನೋದು ಜಾಸ್ತಿ ಆಗ್ತಾ ಇರುತ್ತೆ, ಅದರಿಂದ ಶುಗರ್ ಬರುತ್ತೆ. ಅದರಿಂದ ಶುಗರ್ ಬಂತಂದರೆ ಸಿಸೇರಿಯನ್ ಮಾಡೋ ಚಾನ್ಸಸ್ ಇರುತ್ತೆ ಅಂತ ಡಾಕ್ಟ್ರು ಸಜೆಸ್ಟ್ ಮಾಡಿದರು. ನಂಗೆ ಹೇಳಿರೋದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಆದಷ್ಟು ಟೀ ಕಾಫಿನ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಏನಂದರೆ, ಇದು ಬಾಳೆಹಣ್ಣು ಇರುತ್ತಲ್ಲ, ದೊಡ್ಡ ಬಾಳೆ, ಸಣ್ಣದು ಏನು ಬೇಡ, ದೊಡ್ಡ ಬಾಳೆಹಣ್ಣು, ಅದನ್ನು ತಿನ್ನೋದ್ರಿಂದ ಮಗುವಿನ ತೂಕನೂ ಹೆಚ್ಚಿಸ್ಕೋಬೋದು ಮತ್ತು ನಾರ್ಮಲ್ ಡೆಲಿವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಅದನ್ನು ನಾನು ದಿನ ಒಂದು ಹಣ್ಣಾದರೂ ದಿನ ತಿಂತಿದ್ದೆ. ಅಂದರೆ ಫಸ್ಟ್ ಒಂದು 3-4 ಮಂತ್ ಅಷ್ಟೊಂದೇನು ತಿಂದಿಲ್ಲ, ಆವಾಗ ನನಗೆ ಶೀತ ಜಾಸ್ತಿ ಆಗ್ತಿತ್ತು, ಆ ಟೈಮಲ್ಲಿ ಏನು ತಿಂದಿಲ್ಲ. ಹತ್ತತ್ರ ಡೆಲಿವರಿ ಹತ್ತತ್ರ ಬಂದಂಗೆ ಮಾತ್ರ ನಾನು 3-4 ಮಂತಿಂದ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಓಕೆ, ಅದು ಒಂದು ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಏನು ಕಾರಣ, ಮುಖ್ಯವಾದ ಕಾರಣ, ಜಾಸ್ತಿ ಟೆನ್ಷನ್ ಮಾಡ್ಕೋಬಾರ್ದು. ಒಬ್ಬೊಬ್ಬರಿಗೆ ಯಾವ ರೀತಿ ಅಂದರೆ ಯಾವ ಮಗು ಆಗುತ್ತೇನೋ, ಏನು ಪ್ರಾಬ್ಲಮ್ ಆಗುತ್ತೋ ಆ ರೀತಿ ಟೆನ್ಷನ್ ಮಾಡ್ಕೊಳೋದು ಜಾಸ್ತಿ ಅಂತ ಜಾಸ್ತಿ ಮಾಡ್ಕೋತಾರೆ. ಅದರಲ್ಲೂ ನಾನು ಒಬ್ಬಳು.
ಯಾಕಂದರೆ ಇದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ BP ಹೆಚ್ಚು ಕಡಿಮೆ ಆಗುತ್ತೆ. ಆ ಟೈಮಲ್ಲಿ ಒಬ್ಬೊಬ್ಬರಿಗೆ ಲೋ BPನೂ ಆಗ್ಬೋದು, ಇಲ್ಲಾಂದರೆ ಹೈ BP ಆಗ್ತಾ ಇರತ್ತೆ. ಇದರಿಂದ ಓಕೆ, ಹೈ BP ಆದರೆ ಏನೋ ಕಂಟ್ರೋಲ್ ಮಾಡ್ಬೋದು, ಆದರೆ ಲೋ BP ಆದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆದಷ್ಟು ನೀವು ಟೆನ್ಷನ್ ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ, ಆರಾಮಾಗಿರಿ, ಎಂಜಾಯ್ ಮಾಡಿ ಈ ಲೈಫನ್ನು. ನೀವು ಆ ಪ್ರೆಗ್ನೆನ್ಸಿ ಲೈಫ್ನ ಎಂಜಾಯ್ ಮಾಡಿ ಅದು ತುಂಬ ಖುಷಿಯಾಗಿರಿ. ಮಗುಗೂ ಒಳ್ಳೆ ಹೆಲ್ಪ್ ಆಗುತ್ತೆ, ಗ್ರೋತ್ ಆಗುತ್ತೆ, ಗ್ರೋತ್ ಆಗೋದಕ್ಕೆ ಅಂತ ಹೇಳ್ತೀನಿ. ನೆಕ್ಸ್ಟ್ ನನ್ನ ನಾರ್ಮಲ್ ಡೆಲಿವರಿ ಅಂದರೂ ಒಂದು 2 ಪೇನ್ ಸ್ಟಾರ್ಟಾಗಿ ಒಂದು 2 ಅವರ್ಸಲ್ಲೇ ಡೆಲಿವರಿ ಆಗಿದೆ. ಹೇಗಪ್ಪ ಅಂದರೆ ನಮಗೆ ಡೆಲಿವರಿ ಪೇನ್ ಸ್ಟಾರ್ಟಾಗಿ ಆಂಬುಲೆನ್ಸಿಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಹೋಗೋವರೆಗೆ, ಹಾಸ್ಪಿಟ್ಲಿಗೆ ಹೋಗಿ ಒಂದು 5 ನಿಮಿಷಕ್ಕೆ ಡೆಲಿವರಿ ಆಗಿತ್ತು. ಎಲ್ಲರೂ ಹೇಗೆ ಹೇಳ್ತಿದ್ರು ಅಂದರೆ ನಮ್ಮ ಅಜ್ಜಿ ಅಮ್ಮ ಎಲ್ಲ ಹಳೆ ಕಾಲದಲ್ಲಿ ನಮ್ಮ ಡೆಲಿವರಿನೂ ಇದೇ ರೀತಿ ಆಗ್ತಿತ್ತು. ಅಂದರೆ ಅವರೆಲ್ಲ ಆವಾಗೆಲ್ಲ ಮನೆ ಕೆಲಸ ಮಾಡ್ತಿದ್ರಲ್ವ, ಆ ರೀತಿ ನನಗೂ ಅವರು ಹಾಗೆ ಹೇಳೋರು, ನನಗೆ ನಿನ್ನ ಡೆಲಿವರಿ ನಮ್ಮ ಡೆಲಿವರಿ ಸೇಮೇ, ಇವು ಒಬ್ಬೊಬ್ಬರಿಗೆ ಸಿಜ್ರಿನ್ ಆಗುತ್ತೆ, ತುಂಬ ಕಷ್ಟಪಡ್ತಾರೆ ಅಂಥವರಿಗೆ ಒಂದು ಸಲಹೆ ಟಿಪ್ಸ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಫಸ್ಟು ಸಿಜ್ರಿನ್ ಆದರೆ ನೆಕ್ಸ್ಟ್ ನಾರ್ಮಲ್ ಡೆಲಿವರಿ ಆಗುತ್ತೆ ಪಕ್ಕ, ಅದು ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮನೆ ಹತ್ರನೂ ಒಬ್ರದ್ದು ಆಗಿದೆ, ಫಸ್ಟು ಸಿಜ್ರಿನು ಆಮೇಲೆ ನಾರ್ಮಲ್ ಡೆಲಿವರಿ. ಅಂದರೆ ಈ ಟೈಮಲ್ಲಿ ಮಧ್ಯೆ ಮಗುವಿಗೆ ಒಂದು 3 ಇಯರ್ಸ್ ಆದರೂ ಗ್ಯಾಪ್ ಇರಬೇಕು. ಈ ರೀತಿ ಆಗಬೇಕಂದ್ರೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಅಂದರೆ ಒಬ್ಬೊಬ್ಬರು 1 ವರ್ಷಕ್ಕೆ 2 ವರ್ಷಕ್ಕೆ ಸಿಜ್ರಿನ್ ಆದವರು ಈ ಗ್ಯಾಪ್ ಇಲ್ಲದೆ ಮಾಡ್ಕೋತಾರಲ್ಲ, ಅಂಥವ್ರಿಗೆ ತೊಂದರೆ ಆಗುತ್ತೆ ಇದು. ಅಂಥವ್ರಿಗೆ ನಾರ್ಮಲ್ ಡೆಲಿವರಿ ಮಾಡಿಸಲ್ಲ ಅಂತ ಹೇಳ್ತಾರೆ ಒಬ್ಬೊಬ್ಬರು ಮನೆ ಹತ್ತಿರದವರು ಅವರೆಲ್ಲ ಹೇಳಿದ್ದು ನಾನು ಕೇಳಿದ್ದೀನಿ. ಅದಕ್ಕೆ ದಯವಿಟ್ಟು ಈ ರೀತಿ ಟಿಪ್ಸ್ ಫಾಲೋ ಮಾಡಿ. ಅಂದರೆ ಆದಷ್ಟು ನೀವು ನೆಲದ ಮೇಲೆ ಮಲಗೋದನ್ನು ರೂಢಿ ಮಾಡಿಕೊಳ್ಳಿ, ಅದಂತೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದು ನಂಗೆ ಡಾಕ್ಟರೇ ಸಜೆಸ್ಟ್ ಮಾಡಿದ್ದು, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ಅದೇ ಮಗು ಆಗುತ್ತೆ ಇದೇ ಮಗು ಆಗುತ್ತೆ ಅಂತಲೂ ಫಿಕ್ಸ್ ಆಗೋಕ್ಕೆ ಹೋಗಬೇಡಿ. ಅದು ಯಾವ ಮಗು ಆಗಬೇಕು ಅದು ಆಗೇ ಆಗುತ್ತೆ, ಅದಕ್ಕೆ ನಾವೇನು ಟೆನ್ಷನ್ ಮಾಡ್ಕೊಳೋದು ಬೇಡ ಅಂತ ಅಷ್ಟೇ ಹೇಳ್ತಾ ಇವತ್ತು ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನೀವೊಂದು ಲೈಕ್ ಕೊಡೋದ್ರಿಂದ ಇನ್ನೊಬ್ಬರಿಗೆ ಶೇರ್ ಆಗುತ್ತೆ, ಶೇರ್ ಆಗಿ ಜಾಸ್ತಿ ಜನಕ್ಕೆ ಹೋಗುತ್ತೆ ವಿಡಿಯೋ, ನನ್ನ ವಿಡಿಯೋ. ದಯವಿಟ್ಟು ಹಾಗೆ ಹೋಗಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. Thank you so much.